ಎರಡು ಮೂರು ದಿನ ಅರ್ಥ ಆಗಲ್ಲ. ನಾನು ಸೆವೆಂಟಿ ಫೈವ್ ಅನ್ಕೊಂಡಿದ್ದೆ, ಏಯ್ಟಿ ಫೈವ್ ಬಂದ್ಬಿಟ್ಟಿದೆ. ಆದರೂ ಇಲ್ಲ, ನೈಂಟಿ ಫೈವ್ ಬರಬೇಕಾಗಿತ್ತು. ಯಾರ್ರೀ ಬರೀ ಇಂಡಸ್ಟ್ರಿಯಲ್ಲಿ ಐದಾರು ಜನ ಆಕ್ಟರ್ಸ್ ಅಂತ ಹೇಳಿದ್ದು? ನೀವು ಒಳ್ಳೆ ಆಕ್ಟ್ರೆಸ್ಸೇ. ಹಾ, ನಮಗ್ ಗೊತ್ತು, ಭಗವಂತ ಯಾವತ್ತು ನಮಗೆ ಯೋಗ್ಯತೆ ಮೀರೇ ಕೊಡ್ತಿರ್ತಾನೆ. ನಾವೆಲ್ಲರೂ ಯೋಗ್ಯತೆ ಮೀರೇ ಗೆಲ್ತಿದೀವಿ. ಇದನ್ನ ಅರ್ಥ ಮಾಡ್ಕೋಬೇಕು. The should thank. ನನ್ನನ್ನು ಕೇಳಿದ್ರು, ಏನಪ್ಪಾ ಒಂದು ಟ್ಯೂಷನ್ ಟೀಚರ್ ಇಂಡಿಯನ್ ಪಾಲಿಟಿಕ್ಸಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿದೆ. ಒಂದು ಮೀಡಿಯಾ ಅವ್ರು ಕೇಳಿದ್ರು, ಎಮ್ ಎಲ್ ಎ ಆಗೋದು ಎಷ್ಟೋ ಜನರ ಕೈಯಲ್ಲಿ ಆಗಲ್ಲ. ನಾನು ಹೇಳಿದೆ, ಸರ್ ನಾನು ಹೆಂಗಾದೆ ಗೊತ್ತಾ, ನಮ್ಮಮ್ಮ ದಿನಕ್ಕೆ ನಾಲ್ಕು ಸಲ ಪೂಜೆ, ವಾರಕ್ಕೆ ಎರಡು ಸಲ ಉಪವಾಸ, ನಮ್ಮಪ್ಪ ಬಂದವ್ರಿಗೆಲ್ಲ ಅನ್ನ ಇಟ್ಟು ಕಳಿಸ್ತಿದ್ರು. ನಮ್ಮಪ್ಪ ಅಮ್ಮ ಒಳ್ಳೆತನನೇ ನನ್ನನ್ನು ಕಾಪಾಡಿದ್ದು ಸರ್. ಮಕ್ಕಳನ್ನ ಯಾವತ್ತೂ ಅಪ್ಪ ಅಮ್ಮ ಒಳ್ಳೆತನನೇ ಕಾಪಾಡುತ್ತೆ ಸರ್. ನಮ್ಮಮ್ಮ ದೇವ್ರ ಮನೇಲಿ ಪೂಜೆ ಮಾಡ್ತಿದ್ರೆ ನನಗನ್ಸೋದು, ಯಾಕೆ ನಾಲ್ಕು ಸಲ ಪೂಜೆ ಮಾಡ್ತಾಳೆ, ಎರಡು ಸಲ ಉಪವಾಸ ಮಾಡ್ತಾಳೆ. ಎಷ್ಟು ಉಪವಾಸ ಮಾಡಿದ್ರೆ ಒಂದು ಮೂವತ್ತೆಂಟು ವರ್ಷಕ್ಕೆ ಒಬ್ಬ ಹುಡುಗನ ಕರ್ನಾಟಕದಲ್ಲಿ ಈ ಐಡೆಂಟಿಟಿ, ಈ ಹೆಸರು ಸಿಗುತ್ತೆ ಸರ್. ನಾನು ಬರೋವಾಗ ಒಂದು ಹೋಟ್ಲ್ ಹತ್ರ ಹಾಕಿದೆ, ಒಂದು ಇಪ್ಪತ್ತು ಮಂದಿ ಫೋಟೋ ತಗೊಂಡ್ರು. ನಮ್ಮೂರಲ್ಲಿರೋ ಕಾರ್ಪೊರೇಟ್ರಿಗೆ ನನಗೆ ಗೊತ್ತಿರಲಿಲ್ಲ. ಇವತ್ತು ಕರ್ನಾಟಕದ ಯಾವ ಹಳ್ಳಿಗೆ ನನಗೆ ಗೊತ್ತಿಲ್ಲ ಹೇಳಿ. ಬಿಲೀಫ್ ಸಿಸ್ಟಮ್, ಬಿಲೀಫ್ ಸಿಸ್ಟಮ್ ಏನಾಗಲ್ಲ. ಇವತ್ತು ಕೂತು ರಾತ್ರಿ ಎರಡು ಗಂಟೆವರೆಗೂ, ಮೂರು ಗಂಟೆವರೆಗೂ, ನಾಲ್ಕು ಗಂಟೆವರೆಗೂ ಓದಿ, ಇನ್ನೊಂದು ಎರಡು ತಾಸಾದ್ರೆ ಚಾಯ್ ಬರುತ್ತೆ, ಚಾಯ್ ಕುಡಿದು ಒಂದು ಪೇಪರ್ ಓದಿ ಮತ್ತೆ ಪುಸ್ತಕ ಇಟ್ಕೋಬೇಕು. ಏನಾಗಲ್ಲ ಸರ್. ಅಷ್ಟು ನಿದ್ದೆ ಕೆಟ್ಟು ಓದಿದ್ರೆ ಏನಾಗಲ್ವಾ? ಗೂಗಲಲ್ಲಿ ಹೊಡೆದ್ ನೋಡಿ, ಯಾರಾದ್ರೂ ಓದಿ ಓದಿ ಸತ್ತೋಗಿದಾರೆ ಅಂದ್ರೆ ಎರರ್ ಅಂತ ತೋರಿಸುತ್ತೆ. ಹೊಡಿರಿ, ಉತ್ತರ ಸಿಗುತ್ತನ. ಇದುವರೆಗೂ ಓದಿ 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 ಯಾರು ಸತ್ತಿಲ್ಲ, ಸಾಯೋದು ಇಲ್ಲ. ನಾಳೆ ನೀನೊಂದು ಆರು ತಾಸು ಎಂಟು ತಾಸು ಓದಕ್ ಕುತ್ಕೊಂಡಾಗ ಬ್ಯಾಕ್ ಪೈನ್ ಬರುತ್ತೆ. ಏ ಬ್ಯಾಕ್ ಪೈನ್ ಗೆದ್ರಿದ್ರೆ ಹೆಂಗೆ? ನಿನ್ನ ಫ್ಯಾಮಿಲಿಗೆ ಬ್ಯಾಕ್ ಬೋನ್ ಆಗ್ಬೇಕಾಗಿರೋಳ್ ನೀನು. ಓದಿ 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 ಹೆಡ್ಡೇಕ್ ಬಂದ್ರೆ ಬೇಜಾರ್ ಬೀಳ್ಬಾರ್ದು. ನಿನ್ ಕಂಡ್ರೆ ಆಗದೆ ಇರೋರ್ಗೆಲ್ಲ ಹೆಡ್ಡೇಕ್ ಆಗ್ಬೇಕು ನೀನು. ಸ್ಟೇಟ್ ರ್ಯಾಂಕ್ ಹೆಂಗ್ ಬರ್ಬೇಕು ಅಂದ್ರೆ who are you ಅಂದೋರು how are you ಅನ್ನೋ ಅಷ್ಟು. ನಿನ್ನ ಮುಖ ಕಂಡರಾಗದವರು ನಿನ್ನ ಮನೆ ಹೊಸ್ತಿಲ ಹತ್ರ ಬಂದು ನಿಲ್ಲಬೇಕು. ಅವಾಗೆಲ್ಲ ಅಳಬಾರ್ದು, ಅಪ್ಸೆಟ್ ಎಲ್ಲ ಆಗ್ಬಾರ್ದ. ಏ ಏ ಕಲೀರಿ ಒಂದು ಲೈಫಲ್ಲಿ, ಗೆಲ್ಲೋವರೆಗೂ ಕಿವಿ ಮುಚ್ಕೋಬೇಕು, ಗೆದ್ದ ಮೇಲೆ ಬಾಯಿ ಮುಚ್ಕೋಬೇಕು. ಅದಕ್ಕೆ ನಾವು ರಾಜಕಾರಣಿಗಳ ಎಕ್ಸೆಪ್ಷನ್, ನಾವು ಗೆದ್ದ ಮೇಲೂ ಬಾಯಿ ಮುಚ್ಕೊಳಕ್ಕಾಗಲ್ಲ, ಕಿತ್ತಾಡ್ತಾನೇ ಇರಬೇಕು. ಹಾ, ನೀವು ನಾವು ರಾಜಕಾರಣಿಗಳು ಎಷ್ಟು ಇನ್ಸ್ಪಿರೇಷನ್ ಗೊತ್ತಾ ನಿಮಗೆ? ನೀವು ನಮ್ಮನ್ನು ಏನಾದರೂ ಬೈಕೊಳ್ಳಿ, ಓಕೆ, ಆದರೆ ಟಿವಿಗಳಲ್ಲಿ, ಪೇಪರ್ಗಳಲ್ಲಿ, ಹೆಡ್ಲೈನ್ಸ್ಗಳಲ್ಲಿ ಬೈಸ್ಕೊಂಡು ನಮ್ಮ ಮುಖದ ಮೇಲೆ ಮಂದಹಾಸ ಕಡಿಮೆ ಆಗಲ್ಲ ಅಲ್ವಾ?
ಅಲ್ವಾ? ಬೀದಿಯಲ್ಲಿ ಯಾರೋ ನಾಲ್ಕು ಜನ ಬೈದ್ರೇನೆ ಊಟ ಬಿಡೋರು ನೀವೆಲ್ಲಿ? ಹೆಡ್ಲೈನ್ಸ್ ಅಲ್ಲಿ ಬೈದ್ರು ಆರಾಮಾಗಿ ಊಟ ಮಾಡೋ ನಾವೆಲ್ಲಿ? ಈ ವಿಚಾರಕ್ಕೆ ನೀವು ರಾಜಕಾರಣಿಗಳನ್ನ ಇಷ್ಟ ಪಡ್ಬೇಕು. ಸಾವಿರಾರು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಹೊಗಳ್ತಾರೆ, ಬೈತಾರೆ, ಆದ್ರೆ ನಾವು ಸಕ್ಸಸ್ ಆಗ್ತಿದೀವ್ರಿ. ನಮ್ಮ ಮಕ್ಕಳನ್ನ ಯು ಎಸ್ ಎಲ್ಲೇ ಓದಿಸ್ತೀವಿ, ಪ್ಯಾಲೇಸ್ ಗ್ರೌಂಡಲ್ಲೇ ಮದುವೆ ಮಾಡ್ತೀವಿ, ಒಳ್ಳೆ ಒಳ್ಳೆ ಕಾರುಗಳೇ ಗಿಫ್ಟ್ ಮಾಡ್ತೀವಿ. ಯಾಕೆ ಹೇಳಿ? ಯಾವನೇನ್ ಅನ್ಕೊಂಡ್ರು ನಾವು ತಲೆ ಕೆಡಿಸ್ಕೊಂತ ಇಲ್ಲ ಅಷ್ಟೇ. ನೀವೇನ್ ಮಾಡ್ತೀರಾ? ಎಲ್ಲದಕ್ಕೂ ಅಪ್ಸೆಟ್ ಆಗೋದು ಆಗ್ಬಾರ್ದು. ನಾನು ಯಾರೋ ಉತ್ತರ ಕರ್ನಾಟಕದ ಹುಡುಗ ಬಂದು ಕೇಳ್ದ, ಪ್ರದೀಪ್ ಸರ್ ನಾನು ನಿನ್ ಥರ ಎಮ್ ಎಲ್ ಎ ಆಗ್ಬೇಕು, ಏನ್ ಮಾಡ್ಬೇಕು ಅಂತ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಸೆಕ್ಷನ್ ಓಪನ್ ಮಾಡಿ ಓದು ಅಂದೆ. ಏನ್ ಸರ್ ಹಿಂಗ್ ಬೈದಿದ್ದಾರೆ ಅಂತ. ಹಿಂಗ್ ಬೈದ್ರು ಮುಖದ ಮೇಲೆ ಮಂದಹಾಸ ಕಡಿಮೆ ಆಗಿಲ್ಲ, ಅದಕ್ಕೆ ಅಲ್ಲಿರೋದು ನಾನು ಅಂತ. ಚೆನ್ನಾಗಿ ಓದಿ. A for apple, B for bat, C for cat, D for ಡಾಗೆ ಅಲ್ಲ. A for asset, B for business, C for courage, D for dareness ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಇನ್ನೊಬ್ರ ಜೊತೆ ನಿಮ್ಮನ್ನ ನೀವು ಯಾವತ್ತೂ ಕಂಪೇರ್ ಮಾಡ್ಕೊಳಕ್ ಹೋಗ್ಬೇಡಿ. ನನಗೆ ಒಂದಲ್ಲ ಸಾ ನೂರು ಪಟ್ಟು ನಂಬಿಕೆ ಇದೆ. ಸೂಪರ್ ಸ್ಟಾರ್ ರಜನಿಕಾಂತ್ಗೆ ನನ್ನ ಫ್ಯಾನು, ನನಗೆ ನಂಬಿಕೆ ಇದೆ. ನಾನು ಯಾವುದೇ ಕಾರಣಕ್ಕೆ ಸೂಪರ್ ಸ್ಟಾರ್ ರಜನಿಕಾಂತ್ ತರ ಆಗಕ್ಕಾಗಲ್ಲ. ನನಗೆ ನೂರರಷ್ಟು ನಂಬಿಕೆ ಇದೆ. ನಾನು ಯಾವುದೇ ಕಾರಣಕ್ಕೆ ಸೂಪರ್ ಸ್ಟಾರ್ ರಜನಿಕಾಂತ್ ತರ ಆಗಕ್ಕಾಗಲ್ಲ. ನನಗೆ ಅದಕ್ಕಿಂತ ಸಾವಿರ ಪಟ್ಟು ನಂಬಿಕೆ ಇದೆ, ರಜನಿಕಾಂತ್ ನಂತರ ಆಗಕ್ಕಾಗಲ್ಲ. ನಾನು ನಾನೇ, ಅವರು ಅವರೇ. ಇದರ್ಥ ಮಾಡ್ಕೋ. Don't compare yourself. ಚೆನ್ನಾಗಿ ಓದು. ದಿನಕ್ಕೊಂದು ನಾಲ್ಕೈದು ತಾಸು ಓದ್ಲಿಲ್ಲ ಅಂದ್ರೆ ಹೆಂಗ್ ಮೇಲ್ ಬರ್ತೀವಿ ಮಗ? ಅಮ್ಮ ಕೂಲಿ ಮಾಡ್ತಿರ್ತಾರೆ, ಟೈಲರಿಂಗ್ ಮಾಡ್ತಿರ್ತಾರೆ, ತೋಟಕ್ಕೋಗಿ ಕೆಲಸ ಮಾಡ್ತಿರ್ತಾರೆ. ನಾವು ಡಿಸ್ಟರ್ಬ್ ಆದ್ರೆ ಹೆಂಗೆ? ಡಿಸ್ಟರ್ಬ್ ಆದ್ರೆ ಹೆಂಗೆ? ಡಿಸ್ಟರ್ಬ್ ಆಗ್ಬಾರ್ದು. ಅಪ್ಪ ಅಮ್ಮ ಏನ್ ತೀರ್ಮಾನ ತಗೊಂತಾರೆ ಸರಿಯಾಗಿರುತ್ತೆ. ನೀವು ಚೆನ್ನಾಗಿರ್ಲಿ ಅಂತ ತಾನೇ ಓದಿಸ್ತಾ ಇರೋದು. ಹೆಣ್ಮಕ್ಳೊಂದು ಅರ್ಥ ಮಾಡ್ಕೊಳ್ಳಿ, ನೀವು ಮದುವೆ ಆಗಿ ಹೋದ ನಂತರ ನಾಳೆ ಬೆಳಗ್ಗೆ ನೀವು ಗಂಡನ ಮನೆಯ ಆಸ್ತಿ, ನೀವು ಗಂಡನ ಮನೆಗೆ ಸೀಮಿತ, ನಿಮ್ಮ ಸಂಪಾದನೆ ನಿನ್ನ ಗಂಡನಿಗೆ, ನಿನ್ನ ಹೆಸರು ಗಂಡನಿಗೆ ಅಂತ ಗೊತ್ತಿದ್ರು ಇಪ್ಪತ್ತೈದು ವರ್ಷ ಅನ್ಕಂಡೀಷ್ನಲ್ ಆಗಿ ಹೋಗೋ ಮನೆಯಲ್ಲಿ ನಾವು ಮಗಳು ಚೆನ್ನಾಗಿರ್ಬೇಕು ಅನ್ನೋ ಅನ್ಕಂಡೀಷ್ನಲಿ ನಿಮ್ಮ ಅಪ್ಪ ಅಮ್ಮ ಇಷ್ಟು ರಿಸ್ಕ್ ಮಾಡ್ತಿರ್ತಾರೆ. ನಿಮ್ಮ ತಂದೆ ಮಾಡೋ ರಿಸ್ಕು ಭಾಳಷ್ಟು ಜನ ಹೆಣ್ಮಕ್ಳಿಗೆ ಗೊತ್ತಿಲ್ಲ. ಒಬ್ಬ ಹುಡುಗಿ ವಯಸ್ಸಿಗೆ ಬಂದಾಗ ರೀ ಇಂಥ ಕಾಲೇಜಿಗೆ ಸೇರಿಸಿ ಅಂತ ಹೇಳೋದೇ ಅಮ್ಮನ ಕರ್ತವ್ಯ. ನಂತರ ದುಡ್ಡು ಸಾಲ ತಗೊಂಬ, ಬಡ್ಡಿ ಕಟ್ಟು ಅಪ್ಪನ ಹೆಗಲಿಗೆ.
ವಯಸ್ಸಿಗೆ ಬಂದಾಗ ರೀ ಇಂಥ ಹುಡುಗನ್ನ ನೋಡಿ ಮದ್ವೆ ಮಾಡೋಣ ಅಂತ ಹೇಳೋದೇ ಅಮ್ಮನ ಕರ್ತವ್ಯ. ಚೌಲ್ಟ್ರಿಗೆ ಅಡ್ವಾನ್ಸ್ ಕೊಡು, ಮುತ್ತೂಟಲ್ಲೋ ಮಣ್ಣಾಪುರಮಲ್ಲೋ ಗೋಲ್ಡ್ ಇಡು, ಸಾಲ ಮಾಡು, ಎರಡ್ ಮೂರು ಪರ್ಸೆಂಟ್ ಬಡ್ಡಿಗೆ ತಗೊಂಬ ಅಪ್ಪನ ಹೆಗಲಿಗೆ. ನೋಡಿ, ಮದುವೆ ಆದ್ಮೇಲೆ ಒಂದು ಸಿಚುವೇಶನ್ ಗಮನಿಸಿ. ಹುಡುಗನ ಮನೆಗೆ ಹುಡುಗಿ ಹೋಗ್ತಾ ಇರ್ತಾಳೆ. ಹುಡುಗಿ ಹೋಗುವಾಗ ಅಮ್ಮನ ಅಳ್ತಾ ಇರ್ತಾಳೆ, ತುಂಬಾ ಅಳ್ತಾ ಇರ್ತಾಳೆ. ದೂರದಲ್ಲಿ ಅಪ್ಪ ಸೈಲೆಂಟ್ ಆಗಿರ್ತಾರೆ. ಅಮ್ಮನಿಗೆ ಭಯ, ಮದುವೆ ಮಾಡಿ ಅವನ ಜೊತೆ ಕಳಿಸ್ತಾ ಇದೀವಿ, ನಾವು ನೋಡ್ಕೊಂಡಾಗ ಅವ್ನು ನೋಡ್ಕೊಂತಾನೋ ಇಲ್ವೋ ಅಂತ ಅಳ್ತಾ ಇರ್ತಾಳೆ. ನೀನು ಅಳ್ತಿರ್ತೀಯ. ದೂರದಲ್ಲಿ ನಿಮ್ಮ ಅಪ್ಪ ಸೈಲೆಂಟ್ ಆಗಿರ್ತಾನೆ. ಯಾಕೆ ಗೊತ್ತಾ? ಬೈ ಮಿಸ್ಟೇಕ್ ಅವ್ನ್ ಕೈ ಕೊಟ್ರು ಹಂಗೆ ಸಾಕ್ತೀನಿ ಹೋಗು ಮಗಳೇ ಅನ್ನೋ ಸೈಲೆನ್ಸ್ ಅಲ್ಲಿ ಮೆಸೇಜ್ ಇದೆ, ಮೆಸೇಜ್ ಇದೆ. ಆಯ್ತು, ಈ ಮದ್ವೆಯಲ್ಲಿ ನೋಡಿದೀರಾ, ಹುಡುಗ ನಗ್ನಗ್ತಾ ಇರ್ತಾನೆ, ಸರ್ ಊಟ ಮಾಡ್ಕೊಂಡು ಹೋಗಿ ಸರ್ ಅಂತಾರೆ. ಹುಡುಗಿ ಸಪ್ಪಗಿರ್ತಾಳೆ. ಹುಡುಗ ನಗ್ನಗ್ತಾ ಇರ್ತಾನೆ, ಹುಡುಗಿ ಮಾತ್ರ ಸಪ್ಪಗಿರ್ತಾಳೆ, ಬೇಜಾರಲ್ಲಿ ಇರ್ತಾಳೆ. ಯಾಕೆ ಮದ್ವೆಯಲ್ಲಿ ಹುಡುಗ ನಗ್ನಗ್ತಾ ಇರ್ತಾನೆ ಗೊತ್ತಾ? ಅವ್ನ ಲೈಫಲ್ಲಿ ಅದೇ ಲಾಸ್ಟ್ ಟೈಮ್ ನಗೋದು, ಅದೇ ಲಾಸ್ಟ್ ಟೈಮ್ ನಗೋದು. ಹಾ, ಚೆನ್ನಾಗಿ ಓದಿ. ನೀವು ಡಿಸ್ಕವರಿ ಚಾನೆಲ್ ಅಲ್ಲೋ ನ್ಯಾಷನಲ್ ಜಾಗ್ರಫಿಯಲ್ಲೋ ನೋಡಿರ್ತೀರಾ, ಒಂದು ಜಿಂಕೆನ ಚಿರತೆ ಓಡಿಸ್ಕೊಂಡು ಹೋಗಿರ್ತಾ ಇರುತ್ತೆ. ಜಿಂಕೆಗಿಂತ ಚಿರತೆ ಸ್ಟ್ರಾಂಗ್, ಜಿಂಕೆಗಿಂತ ಚಿರತೆ ವೇಗವಾಗಿ ಓಡುತ್ತೆ, ಜಿಂಕೆಗಿಂತ ಚಿರತೆಗೆ ತಾಕತ್ತು ಜಾಸ್ತಿ. ಟಿವಿ ನೋಡ್ತಾ ಇರ್ತೀವಿ, ಜಿಂಕೆ ಎಸ್ಕೇಪ್ ಆಗ್ಬಿಡುತ್ತೆ, ಚಿರತೆ ಸುಸ್ತಾಗಿ ಬಿದ್ದೋಗುತ್ತೆ, ಚಾನಲ್ ಚೇಂಜ್ ಮಾಡ್ತೀವಿ. ಇನ್ನೊಂದು ಲೈಫ್ ಲೆಸನ್ ಇದೆ. ಅರೆ, ಅಷ್ಟು ತಾಕತ್ತಿರೋ ಚಿರತೆ ಗೆಲ್ಲಕ್ಕಾಗ್ಲಿಲ್ಲ, ಕಡಿಮೆ ತಾಕತ್ತಿರೋ ಜಿಂಕೆ ಹೆಂಗ್ ಗೆದ್ದು ಬಿಡ್ತು ಗೊತ್ತಾ? ಜಿಂಕೆ ಓಡ್ತಾ ಇರೋದು ಬದುಕಕ್ಕೆ, ಚಿರತೆ ಓಡ್ತಾ ಇರೋದು ಊಟಕ್ಕೆ. ए जिंदगी का रेस जिंदगी के लिए बनना है, खाने के लिए नहीं. ಏ ಬಿಡು ಮಗ, ಫುಟ್ಪಾತ್ ಅಲ್ಲಿದ್ರು ಯಾರೋ ಒಂದಷ್ಟು ಊಟ ಕೊಡ್ತಾರೆ, ಭಯ ಬೀಳ್ಬೇಡ, ಕುಚ್ ಬಡಾ ಸೋಚೋ. ನನ್ನ ತಂದೆ ತಾಯಿ ತೀರೋದಾಗ ಮೂವತ್ತೆರಡು ಮಂದಿ ಇದ್ದರು ಸರ್. ನಾನು ನಾನು ಸ್ಟಿಲ್ ನನಗೊಂದು ಚಿಕ್ಕ ವಯಸ್ಸು, ನಾನೇನು ಅಂದರೆ ಒಂದು ಸಾವಾದರೆ ಸಾವಿರಾರು ಜನ ಸೇರ್ತಾರೆ ಅನ್ನೋದು ನಮ್ಮ ಮಿತ್ತು. ಮೂವತ್ತೆರಡು ಮಂದಿ ಇದ್ದರು ಸರ್. ಎಂಟು ಜನ ಹೊರಕ್ಕೆ ನನ್ನ ತಂದೆ ತಾಯಿನ ಅಟ್ ಎ ಟೈಮ್ ತೀರ್ಕೊಂಡ್ರು. ಇಬ್ಬರು ಬಡವರು, ಸಾಲದ ಸುಳಿಗೆ ಸಿಲುಕಿ ಇಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರು. ನಾವೆಲ್ಲ ಹೆಗಲು ಕೊಟ್ವಿ. ನಾನು ಕ್ಯೂರಿಯಾಸಿಟಿಗೆ ಇಷ್ಟೇ ಜನನ ಬಂದಿದ್ದು ಅಂತ ನನ್ಗೆ ಆವತ್ತೇ ಡಿಸೈಡ್ ಮಾಡಿದೆ, ನಮ್ಮ ಅಪ್ಪ ಅಮ್ಮ ಹೋದರೆ ಮೂವತ್ತೆರಡು ಜನ ಇದ್ದರು, ನಾನು ಹೋದರೆ ಅವತ್ತು ನ್ಯಾಷನಲ್ ಹಾಲಿಡೇನೆ ಇಂಡಿಯಾದಲ್ಲಿ. ಆ ರೇಂಜ್ಗಂತೂ ಬೆಳಿತೀನಿ. ಏ ಹೀರೋಸ್ ಕೆ ಜಿ ಎಫ್ ಅಲ್ಲೇ ಇರ್ತಾರ, ರಿಯಲ್ ಲೈಫಲ್ಲೂ ಇರ್ತಾರೆ.
ಚೆನ್ನಾಗಿ ಓದಿ. ಅಪ್ಪಗ ಅನಾರೋಗ್ಯ ಇದೆ, ಅಮ್ಮಗ ಅನಾರೋಗ್ಯ ಇದೆ ಅಂತ ಹೆದರ್ಬೇಡಿ, ಹೆದರಕ್ ಹೋಗ್ಬೇಡಿ. ಗಟ್ಟಿಯಾಗಿ ತೀರ್ಮಾನ ತಗೊಳ್ಳಿ, ಗೆದ್ದೆ ಗೆಲ್ತೀನಿ ಅಂತ ಹಠಕ್ ಬೀಳಿ. ನೀನ್ ಅನ್ಕೊಂಡಿದ್ ಪರೀಕ್ಷೆಯಲ್ಲಿ ಗೆದ್ದೆ ಗೆಲ್ತೀಯ, ಯಾವ್ದಕ್ಕೂ ತಲೆ ಕೆಡ್ಸ್ಕೋಬೇಡ. ಸೋಲ್ತೀವಿ ಪರವಾಗಿಲ್ಲ, ಅಪ್ಸೆಟ್ ಆಗ್ಬೇಡ, ಅವಮಾನ ಆಗುತ್ತೆ, ಸತ್ತೋಗ್ಬೇಡ. ಕಣ್ಣೀರಾಕಿ ಕಷ್ಟನ ಅವಮಾನ ಮಾಡಬಾರ್ದು. ಕಷ್ಟನು ನೀನ್ ಹ್ಯಾಂಡಲ್ ಮಾಡ್ತೀಯ ಅನ್ನೋ ನಂಬಿಕೆಯಿಂದನೇ ನಿನ್ನ ಹತ್ರಕ್ಕೆ ಬಂದಿರುತ್ತೆ, ಅದಕ್ಕೂ ಗೌರವ ಕೊಡೋದು ಕಲೀರಿ. ಕಷ್ಟ ಕಷ್ಟ ಕಷ್ಟ. ತುಂಬಾ ಚೆನ್ನಾಗಿ ಬೆಳೆದಂತ ಹುಡುಗನ್ಗೆ ಟಿವಿ ನೋಡುವಾಗ ಕರೆಂಟ್ ಹೋದ್ರೆ ಅದೇ ದೊಡ್ಡ ಕಷ್ಟ. ರಿಮೋಟ್ ಎತ್ತು ಬಿಸಾಕ್ತಾನೆ. ಆ ಹುಡುಗನ್ಗೆ ಒಂದೇ ಒಂದ್ಸಲ ಕರೆಂಟ್ ಕಂಬ ಹತ್ತಿ ಶಾಕ್ ತಿಂದು ಸತ್ತೋಗಿರೋ ಲೈನ್ ಮ್ಯಾನ್ ಮಗನ ಕಷ್ಟ ತೋರಿಸಿ, ಮಗನೇ ಅವಂದು ಕಷ್ಟ ನಿಂದಲ್ಲ ಅಂತ ಎಲ್ಲದಕ್ಕೂ ರೀಸನ್ಸ್ ಹೇಳ್ಕೊಂಡಿರ್ತೀವಿ. ಬೇಡ, ಈ ಏಜಲ್ಲಾದ್ರೂ ಕ್ಲಾರಿಟಿ ಇಟ್ಕೊಳ್ಳಿ. ಸರ್ ಕ್ಲಾರಿಟಿ ಇಲ್ಲ ಅಂದ್ರೆ ಲೈಫಲ್ಲಿ ಒಬ್ರು ಕ್ಲಾರಿಟಿ ಇರುತ್ತೆ, ಅವ್ರಿಗೆ ದುಡಿಬೇಕಾಗುತ್ತೆ. ಈವಾಗಾದ್ರೂ ಗೋಲ್ ಇಟ್ಕೊಳ್ಳಿ. ಇಟ್ಕೊಳ್ಳಿಲ್ಲ ಅಂದ್ರೆ ಲೈಫಲ್ಲಿ ಒಬ್ರು ಗೋಲ್ ಇರುತ್ತೆ, ಆ ಗೋಲ್ಗೆ ನೀವು ದುಡಿಬೇಕಾಗತ್ತೆ, ಆ ಗೋಲ್ಗೆ ನೀವು ದುಡಿಬೇಕಾಗತ್ತೆ. ಆ್ಯಂಡ್ ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ. ಸ್ಟಾರ್ಟಿಂಗಲ್ಲೇ ಹೇಳಿದ್ರೆ ಇಂಟ್ರೆಸ್ಟಿಂಗ್ ಇರಲ್ಲ, ಕೇಳಲ್ಲ, ಅದಕ್ಕೆ ಮಧ್ಯದಲ್ಲಿ ಹೇಳ. ನಾನು ಪರಿಶ್ರಮ ನೀಟ್ ಅಕಾಡೆಮಿ ಮುಖ್ಯಸ್ಥ, ಕರ್ನಾಟಕ ರಾಜಕಾರಣದಲ್ಲಿ ಅನಾಥ ಹುಡುಗ ವಿಧಾನಸೌಧ ಸೇರಿದ ಮೊದಲ ಉದಾಹರಣೆ. ಯಾವುದೇ ಹಿನ್ನೆಲೆ ಇಲ್ಲದೆ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಟಿಕೆಟ್ ತಗೊಂಬಂದು ಆ ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟುವಾಗ ಜೋಬ್ ಖಾಲಿ ಇತ್ತು, ಹೃದಯ ಒಡೆದಿತ್ತು, ಹೊಟ್ಟೆ ಖಾಲಿ ಇತ್ತು. ನನ್ನ ಹತ್ರ ಮೂರು ಕಾಸ್ಟ್ಲಿಯೆಸ್ಟ್ ಥಿಂಗ್ಸ್ ಇದೆ. ಒಂದು ಐಫೋನು, ಎರಡನೇದು ನನ್ನ ಬಿ ಎಮ್ ಡಬ್ಲ್ಯೂ ಕಾರು, ಮೂರನೇದು ಸ್ವಿಸ್ ಬ್ಯಾಂಕ್ ಅಡ ಇಟ್ಟರು ಪರ್ಚೇಸ್ ಮಾಡೋಕ್ಕಾಗ್ದಿರೋ ನನ್ನ ಧೈರ್ಯ. ಇದೇ ನನ್ನ ಬಂಡವಾಳ. ಏ ಇದನ್ನೆಲ್ಲ ಡೈಲಾಗ್ಸ್ ಅನ್ಕೋಬೇಡಿ, ಸರಸ್ವತಿ ಒಲಿದಿದ್ದಾಳೆ, ಅದಕ್ಕೆ ಮಾತಾಡ್ತಿದ್ದೀನಿ. ನನ್ನನ್ನು ಕೆಲವ್ರು ಹೇಳ್ತಾರೆ ಪ್ರದೀಪ್ ಡೈಲಾಗ್ ಹೇಳ್ತಾನೆ ಅಂತ. ನಾನು ಕೇಳಿದೆ, ಆ ಡೈಲಾಗ್ ನೀವಾದ್ರೂ ಹೇಳಿ ಸರ್ ನೋಡೋಣ. ಕರ್ನಾಟಕದಲ್ಲಿ ಎಲ್ಲರ ಕೈಯಲ್ಲಿ ಹಿಂಗೆ ಮಾತಾಡೋಕ್ಕಾಗತ್ತಾ? ಇಲ್ಲ. ಎಲ್ಲರೂ ಲಕ್ಷ್ಮೀ ದೇವಿನ ಒಲಿಸ್ಕೋಬೇಕು ಅಂತ ಹೋದ್ರು, ನಾನು ಸರಸ್ವತಿ ದೇವಿನ ಒಲಿಸ್ಕೊಂಡೆ. ಲಕ್ಷ್ಮೀ ದೇವಿ ಜೊತೆಯಲ್ಲೇ ಇದ್ದಾಳೆ. ಸರಸ್ವತಿ ಒಲಿಸ್ಕೊಳ್ಳಿ, ಒಲಿಸ್ಕೊಳ್ಳಿ. ಅಬ್ದುಲ್ ಕಲಾಂ ಅವ್ರು ಹೇಳಿದ್ರು, ಆಕಾಶಕ್ಕೆ ಗುರಿ ಇಡು, ನಕ್ಷತ್ರ ಆದ್ರೂ ತಲುಪ್ತೀಯ ಅಂತ. ಆದರೆ ನಕ್ಷತ್ರದ ಮೇಲೆ ಕೂತು ಇನ್ನೊಂದು ಎರಡು ಹೆಜ್ಜೆ ಇಟ್ಟಿದ್ರೆ ಆಕಾಶಕ್ಕೆ ಹೋಗ್ತಿದ್ದೋ ಅಲ್ಲ ಅಂತ ಫೀಲ್ ಆಗೋ ಜನ್ರೇಷನ್ ನಮ್ದು, ಫೀಲ್ ಆಗೋ ಜನ್ರೇಷನ್ ನಮ್ದು.
ಬೆಳಕೆ ಇಲ್ಲದ ದಾರಿಯಲ್ಲಿ ನಡೆಯಬಹುದು, ಕನಸೇ ಇಲ್ಲದ ದಾರಿಯಲ್ಲಿ ನಡೆಯುವುದಾದರೂ ಹೇಗೆ? ಬೆಳಕಲ್ಲಿದ್ದಾಗ ಎಲ್ಲ ನಿನ್ನನ್ನು ಫಾಲೋ ಮಾಡುತ್ತೆ. ಒಂದ್ಸಲ ಕತ್ತಲ್ಗೋಗು, ಈವನ್ ನಿನ್ನ ನೆರಳು ಕೂಡ ನಿನ್ನನ್ನು ಫಾಲೋ ಮಾಡಲ್ಲ. Once you go for dark, ಕತ್ತಲ್ಗೋದ್ರೆ ನಿನ್ನ ನೆರಳು ನಿನ್ನ ಕೈ ಬಿಟ್ಟು ಬಿಡುತ್ತೆ. ಲೈಫ್ ಮುಗ್ದೋಯ್ತು ಅನ್ಕೋಬೇಡಿ. ಒಂದ್ ಸೆಂಟೆನ್ಸ್ಗೆ ಫುಲ್ ಸ್ಟಾಪ್ ಬಿತ್ತು ಅಂದ್ರೆ ಸ್ಟಾಪ್ ಆಯ್ತು ಅಂತಲ್ಲ, ಹೊಸ ಸೆಂಟೆನ್ಸ್ ಸ್ಟಾರ್ಟ್ ಆಯ್ತು ಅಂತ. ರಾತ್ರಿ ಆಯ್ತು ಅಂದ್ರೆ ಕತ್ತಲು ಆಗೇ ಹೋಯ್ತು ಅಂತಲ್ಲ, ಸೂರ್ಯೋದಯ ಹತ್ರ ಆಯ್ತು ಅಂತ. ಹಂಗೆ ಯೋಚನೆ ಮಾಡ್ಬೇಕು. ದೇವಸ್ಥಾನ ಬಾಗಿಲು ಹಾಕಿದ್ರು, ದೇವರು ಕಲ್ಲಿಂದ ನೆಲನೂ ಕಲ್ಲಿಂದ ಆಗಿತ್ತು. ದೇವ್ರನ್ನ ಪೂಜೆ ಮಾಡ್ತಾ ಇದ್ರು, ನೆಲನ ತುಳಿತಿದ್ರು. ಆ ಕೆಳಗಡೆ ಇರೋ ಕಲ್ಲು ದೇವ್ರ ಕಲ್ಲನ್ನ ಕೇಳಿತು, ದೇವರೇ ಒನ್ಸ್ ಅಪಾನ್ ಎ ಟೈಮ್ ನೀನು ಕಲ್ಲು ನಾನು ಕಲ್ಲು, ಆದ್ರೆ ಇವತ್ತು ನಿನ್ನನ್ನು ಪೂಜೆ ಮಾಡ್ತಿದ್ರೆ ನನ್ನನ್ನ ಕಾಲಲ್ಲಿ ತುಳಿತಿದ್ರೆ ಯಾಕೆ ಅಂತ. ಆ ದೇವ್ರ ಕಲ್ಲು ಹೇಳ್ತಂತೆ, ಮಗನೇ ಅವತ್ತು ಶಿಲ್ಪಿ ಕೆತ್ತಕ್ ಬಂದಾಗ ಒಂದೇ ಟಿಕ್ ಪೀಸ್ ಆದೆ, ಎಷ್ಟೇ ತಿಂದಿದ್ರೆ ಇವತ್ತೇ ರೇಂಜಿಗೆ ಬಂದಿರ್ಬೇಕು ಅಂತ. ಹಾ, ಚೆನ್ನಾಗಿ ಮಾತಾಡ್ತೀನಲ್ಲ, ಅದಕ್ಕೆ ಎಮ್ ಎಲ್ ಎ ಆಗಿರೋದು. ಸುಮ್ ಸುಮ್ಮನೆ ಆಗೋಗ್ತೀವಾ? ಕನಿಷ್ಠ ಎರಡು ತಾಸು ಪ್ರಿಪೇರ್. ಏನ್ ಸರ್? ಏ ಇಲ್ಲ, ನೀರು ಬೇಡ ಸರ್, ನಾನು ಕಣ್ಣೀರು ಒರೆಸೋ ಬ್ಯುಸಿಯಲ್ಲಿದ್ದೀನಿ. With all due respect. ನನ್ನ ಸಿನಿಮಾಗೆಲ್ಲ ಡೈಲಾಗ್ಸ್ ಬರೀ ಅಂದರು, ನಾನು ಹೋಗ್ಲಿಲ್ಲ. ನಾನೊಂದು ಹದಿನಾಲ್ಕು ಪುಸ್ತಕ ಬರೆದಿದ್ದೀನಿ, ನೀಟ್ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಿದ್ದೀನಿ. ನನಗೊಂದು ದೊಡ್ಡ ಕನಸಿದೆ ಸರ್. ಏನು ಅಂದರೆ, ನಮ್ಮ ಕರ್ನಾಟಕದ ಮಕ್ಕಳು ನೋಡಿ, ಈಗ ಆ ಮಗು ಪಿ ಎಸ್ ಐ ಆದರು, ಆ ಹುಡುಗ ಸ್ಟೇಟ್ ರ್ಯಾಂಕ್ ಬಂದ. ನಾನು ಡೆಲ್ಲಿಗೆ I A S ಮಾಡೋಕ್ಕೆ ಹೋದೆ ಸರ್. ಸೆಕೆಂಡ್ ಇಯರ್ ಮುಗಿಸ್ಕೊಂಡು ಒಂದಷ್ಟು ದುಡ್ಡು ಎತ್ಕೊಂಡು ನಾನು ಸಿವಿಲ್ ಸರ್ವಿಸ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಡೆಲ್ಲಿಗೆ ಒಂದು ಒಂದೂವರೆ ಲಕ್ಷ ಎತ್ಕೊಂಡು ಅಕಾಡೆಮಿಕ್ಸ್ ಇದೆ ಸರ್. ಎಲ್ಲ ಹಿಂದಿಯಲ್ಲಿ ಹೇಳ್ತಿದ್ದಾರೆ, ಏನೂ ಅರ್ಥ ಆಗ್ತಿಲ್ಲ ಸರ್. ನಮ್ಗೆ ಇಂಗ್ಲೀಷು ಬರಲ್ಲ, ಹಿಂದಿನೂ ಬರಲ್ಲ. ಹೋಗ್ಲಿ ಕನ್ನಡದಲ್ಲಿ ಹೇಳ್ತಾರಂದ್ರೆ ಅವ್ರಿಗೆ ಬರಲ್ಲ, ಏನು ಮಾಡೋದು ಸರ್? ಹಿಂದಿ ಇಂಗ್ಲೀಷಲ್ಲಿ ಹೇಳ್ತಾ ಇದ್ರು, ಆಕ್ಸೆಂಟ್ ಅರ್ಥ ಆಗ್ತಿಲ್ಲ. ಒಂದು ತಿಂಗಳು ಎರಡು ತಿಂಗಳು ಪೊಲಿಟಿಕಲ್ ಸೈನ್ಸ್ ತೊಗೊಂಡೆ, ಸೋಷಿಯಾಲಜಿ ತೊಗೊಂಡೆ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ತೊಗೊಂಡೆ, ಏನು ಅರ್ಥನೇ ಆಗ್ತಿಲ್ಲ. ನನಗನ್ನಿಸ್ತು ಯಾಕಪ್ಪ ಕರೆಕ್ಟಾಗಿ ಅರ್ಥ ಮಾಡಿಸೋರ ಸಂಖ್ಯೆ ಆ ಕಡೆ ಇದೆ ಅಂತ. ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ನಾನು ಅತಿ ಶೀಘ್ರದಲ್ಲೇ ಕರ್ನಾಟಕದ ಮಕ್ಕಳಿಗೆ S D A, F D A, P S I, P D O, village accountant ಮಕ್ಕಳಿಗೆ ಇವತ್ತು ಧಾರವಾಡ ಹುಬ್ಳಿಗೆ ಹೋಗ್ಬೇಕು ಅಂದ್ರೆ ಐವತ್ತರವತ್ತು ಸಾವಿರ ಕಾಸು ಬೇಕು, ಮತ್ತೆ ಒಂದು ಎರಡು ವರ್ಷ ಅಲ್ಲಿ ಉಳ್ಕೋಬೇಕು. ಆದರೆ ಎಫೆಕ್ಟಿವ್ ಆಗಿ ಪಾಠ ಇರುತ್ತಾ ಅಷ್ಟು ತಾಸು? ಅದಕ್ಕೋಸ್ಕರ ನಾನು ಒಂದು ಯೂಟ್ಯೂಬ್ ಚಾನಲ್ಲು ಈಗಾಗಲೇ ಒಂದು ನಾಲ್ಕು ತಿಂಗಳಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಒನ್ ಆರ್ ಟೂ ಮಂತ್ಸ್ ನನ್ನ ಬರ್ಡೇಗೆ ಲಾಂಚ್ ಮಾಡಬೇಕು ಅಂತಿದ್ದೀನಿ. ಕಾಂಪಿಟೇಟಿವ್ ಎಕ್ಸಾಮ್ಗೆ ಕರ್ನಾಟಕದಲ್ಲಿ Indian history, Indian polity, geography ಎಲ್ಲ ನಾನು ಓದಿರೋದ್ರಿಂದ ನಮ್ಮ ಕನ್ನಡದ ಮಕ್ಕಳಿಗೆ ಅರ್ಥ ಆಗಂಗೆ ಕನ್ನಡದಲ್ಲಿ ಫ್ರೀಯಾಗಿ ಯೂಟ್ಯೂಬಲ್ಲಿ ಹೇಳ್ಕೊಡ್ಬೇಕು ಅಂತಿದ್ದೀನಿ.
ನಾನು ಮಾತಾಡಿದ್ರೇನೆ ಬೇಜಾರಾಗಲ್ಲ, ಪಾಠ ಮಾಡಿದ್ರೆ ಬೇಜಾರಾಗುತ್ತಾ? ಈ ಸ್ಟೈಲಲ್ಲಿ ನೀಟಾಗಿ ಅರ್ಥ ಮಾಡಿಸ್ಬೇಕು ನಮ್ಮ ಕನ್ನಡದ ಹುಡುಗರಿಗೆ ಅನ್ನೋದು ಆಸೆ. ನನಗೂ ರಾಜಕಾರಣ ದಿನಕ್ಕೆ ಹತ್ತನ್ನೆರಡು ತಾಸು ಪಾಲಿಟಿಕ್ಸ್ ಇರುತ್ತೆ, ಜನ ಹಳ್ಳಿಗೆ ಹೋಗ್ಬೇಕು. ನಾನು ನಮ್ಮೂರಿಗೆ ನಾಳೆ ಸರ್ ಸರ್ ನಿಮ್ಮಂಥವ್ರು ರಾಜಕಾರಣಕ್ಕೆ ಬರಬೇಕು ಸರ್. ನನ್ ನನಗೆ ಗೊತ್ತಿಲ್ಲ, ನಾನು ಏನೇನೋ ಮಾಡಬೇಕು ಅಂತ ಬಂದವನು ಅಂತಲ್ಲ, ಅವಕಾಶ ಸಿಕ್ತು. ನಾನು ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಟೌನಲ್ಲಿ ನೂರು ಮನೆ, ಮೊದಲು ನಮ್ಮ ಟೀಮ್ ಹೋಗಿ ಹಂಡ್ರೆಡ್ ಮನೆನ ಗುರ್ಸ್ಕೊಂಬರುತ್ತೆ. ಬೆಳಗ್ಗೆ ಏಳು ಗಂಟೆಗೆ ಎಲ್ಲ ಮುನಿಸಿಪಲ್ ಆಫೀಸರ್ಸ್ನ ಒಂದು ಇಪ್ಪತ್ತೈದು ಮೂವತ್ತು ಜನ ಆಫೀಸರ್ಸ್ನ ಪ್ರತಿ ಮನೆ ಹೊಸ್ತಲ್ ಮುಂದೆ ಹೋಗಿ ನಿಂತ್ಕೊಂಡು ನಮಸ್ಕಾರ ಹಾಕಿ, ಅಕ್ಕ ನಿಮ್ಮ ಕಷ್ಟ ಇದೆಯಾ ಅಂತ ಕೇಳಿ ಇದುವರೆಗೂ ಐದು ಸಾವಿರ ಮನೆಗಳನ್ನ ಮನೆ ಹೊಸ್ತಲ ಹತ್ರ ಹೋಗಿ ನಿಂತ್ಕೊಂಡು ಕಷ್ಟ ಕೇಳಿದ್ದೀನಿ. ಇದು ಅರ್ಬನ್ಗೆ. ರೂರಲಲ್ಲಿ ನನಗೆ ನಾನ್ನೂರೈವತ್ತು ಹಳ್ಳಿ ಇದೆ. ಹಳ್ಳಿ ಹಳ್ಳಿಗೂ ಹೋಗಿ ಕುತ್ಕೊಂಡು ಅವ್ರ ಕಷ್ಟ ಕೇಳ್ತಿದ್ದೀನಿ. ಡಿಜಿಟಲಿ ಪ್ರತಿ ಮನೆ ಕ್ಯೂ ಆರ್ ಕೋಡ್ ಕೊಟ್ಟಿದ್ದೀನಿ. ಅವ್ರೇನಾದರೂ ಹೇಳಿದ್ರೆ ನಾನು ರೆಸ್ಪಾಂಡ್ ಮಾಡೋಕ್ಕೆ. ಈ ವೇಲೆಲ್ಲ ನನಗೆ ಯಾಕೆ ಈ ಥಾಟ್ ಬಂತು ಅಂದರೆ, ನಾನು ಈ ವ್ಯವಸ್ಥೆಯಿಂದ ಏನನ್ನ ಬಯಸುತ್ತಿದ್ದೆನೋ ಇವತ್ತು ನನ್ನಂಥವ್ನು ಬಂದಾಗ ವ್ಯವಸ್ಥೆಯಲ್ಲಿ ನೀವು ಬರಬೇಕು. ವ್ಯವಸ್ಥೆ ಒಳಕ್ಕೆ ನೀವೆಲ್ಲ ಬಡವ್ರ ಮಕ್ಕಳು, ಏನೋ ಮಾಡಬೇಕು ಅನ್ನೋ ಇದಿರುತ್ತೆ. ನನ್ನ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ, ಸರ್ ನಾವೆಲ್ಲ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಯಾಕೆ ಗೆಲ್ತೀವಿ ಗೊತ್ತಾ? ಆವತ್ತು ಓದಿದ್ದನ್ನು ಆವತ್ತೇ ಎಕ್ಸಾಮ್ ಬರೆಸ್ತೀವಿ. ಅದಕ್ಕೆ ನಾನು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಮೂರು ಸಾವಿರ ಮಕ್ಕಳಿದ್ದಾರೆ, ಡೈಲಿ ಒಂದೂವರೆ ಗಂಟೆ ಟೆಸ್ಟ್ ಸೀರೀಸ್ ಮಾಡ್ತಾ ಇದ್ದೀನಿ. ಈ ನಿನ್ನೆಗೆ ನಲವತ್ತೆಂಟು ಎಕ್ಸಾಮ್ ಮುಗೀತು ಎಸ್ ಎಲ್ ಸಿ ಡೈಲಿ. ಈಗ ನಾವು ಕನ್ನಡ ಮೀಡಿಯಂ ಹುಡುಗರು ಏನು ಗೊತ್ತಾ ಸರ್, ಸಾಟರ್ಡೆ ಎಕ್ಸಾಮ್ ಇದ್ರೆ ಫ್ರೈಡೇ ಓದ್ತೀವಿ. ಒಂದೊಂದ್ಸಲ ಸಾಟರ್ಡೆ ಬಂತು ಅಂದ್ರೆ ತಾತ ಅಥವಾ ಅಜ್ಜಿ ಅಥವಾ ರಿಲೇಟಿವ್ಸ್ ಯಾರು ಸತ್ತೋಗ್ಬಿಡ್ತಾರೆ ಪರೀಕ್ಷೆ ಇದ್ದಾಗ. ಇಲ್ಲ ಸತ್ತೋಗ್ಲಿಲ್ಲ ಆದ್ರೂ ಸಾಯಿಸ್ತೀವಿ. ಅದಕ್ಕೆ ನಾನು ಯೋಚನೆ ಮಾಡಿದೆ, ವಾರಕ್ಕೊಂದು ಎಕ್ಸಾಮ್ ಇಟ್ರೆ ತಾನೇ ಇವ್ರು ಲೀವ್ ಹಾಕೋದು, ಡೈಲಿ ಇಟ್ಬಿಟ್ರೆ ಹೋಗ್ಲಿ. ಸಪೋಸ್ ಇವತ್ತು ಎಕ್ಸಾಮ್ ಇದೆ, ತಪ್ಸ್ಕೊಂಡ್ರೆ ಬಿಡಲ್ಲ, ನಾಳೆ ಕೂರ್ಸ್ ಬರ್ಸ್ತೀವಿ. ಇದು ಸರ್ಕಾರಿ ಶಾಲೆ ಮಕ್ಕಳಿಗೆ ನನ್ನ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ನಾನು ಮಾಡ್ತಿರೋದು. ಚೆನ್ನಾಗಿ ಓದಿ, ನಿಮ್ಮಷ್ಟೇ ನಾನು ಕನಸನ್ನು ಕಂಡುಕೊಂಡಿದ್ದೀನಿ, ಕನಸನ್ನು ಕಟ್ಕೊಂಡಿದ್ದೀನಿ. ಮತ್ತೆ ಭಾಳ ಹಳ್ಳಿ ಮಕ್ಕಳಿಗೆ ನಂದು ಹ್ಯಾಂಡ್ ರೈಟಿಂಗ್ ಸರಿ ಇಲ್ಲ ಅಂತ ಬೇಜಾರಾಗಬೇಡಿ. ಮಹಾತ್ಮ ಗಾಂಧಿಯವ್ರ ಹ್ಯಾಂಡ್ ರೈಟಿಂಗು ಚಂದ ಏನಿರಲಿಲ್ಲ, ಫಾದರ್ ಆಫ್ ನೇಷನ್ ಆಗ್ಲಿಲ್ವಾ? ನನ್ನೂ ಕೇಳಿದ್ರು, ನಾನು ಅಷ್ಟೇನು ಚೆನ್ನಾಗಿ ಬರೆಯಲ್ಲ. ನನ್ನನ್ನು ಕೇಳಿದ್ರು, ಏಯ್ ಕೈ ಬರಹ ಏನೋ ಏನು ಹಂಗಿದೆ ಅಂತ. ನಾನು ಹೇಳಿದೆ, ಹಣೆ ಬರಹ ಚೆನ್ನಾಗಿದೆ ಅಲ್ಲ ಸರ್. ಚೆನ್ನಾಗಿರ್ಬೇಕಾಗಿರೋದು ಹಣೆ ಬರಹ, ಕೈ ಬರಹ ಅಲ್ಲ. ನೀವು ಯು ಪಿ ಎಸ್ ಸಿ ಟಾಪರ್ಸ್ದು ವೆಬ್ಸೈಟ್ ಅಲ್ಲಿ ಹೋಗಿ ಆನ್ಸರ್ ಸ್ಕ್ರಿಪ್ಟ್ ನೋಡಿ, year one, year two, year three ಬಂದಿರೋ ಮಕ್ಕಳದು ಅದು ಏನು ಬರ್ದಿದ್ರು ನಮ್ಗೆ ಅರ್ಥನೇ ಆಗಲ್ಲ, ಬಟ್ ಏನೋ ಒಂದು ಬರ್ದಿರ್ತಾರೆ. ನಮಗೆ ಏನೇನೋ ನಂದು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ, ಏ U P S C crack ಮಾಡಬೇಕು ಅಂದ್ರೆ ಸಿಂಪಲ್ ಇಂಗ್ಲೀಷ್ ಇರಬೇಕು. ಸಿಂಪಲ್, ನಿನಗೇನು ಅನ್ಸುತ್ತೋ ಅದನ್ನ ಇಂಗ್ಲೀಷಲ್ಲಿ ಹೇಳ್ಬೇಕು.
ಯಾರೋ ಕ್ಲಾಸಲ್ಲಿ ಇಂಗ್ಲೀಷ್ ಮಾಸ್ಟರ್ ಕೇಳಿದ್ರಂತೆ, ಏ ಈಟ್ ಏನೋ ಪಾಸ್ಟ್ ಟೆನ್ಸ್ ಅಂದ್ರೆ ಹೇಟ್ ಸರ್ ಅಂದಂತೆ, ಸ್ಟ್ಯಾಂಡ್ ಪಾಸ್ಟ್ ಟೆನ್ಸ್ ಏನಂದ್ರೆ ಸ್ಟುಡ್ ಅಂದಂತೆ, ಮ್ಯಾರೇಜ್ ಫ್ಯೂಚರ್ ಟೆನ್ಸ್ ಏನಂದ್ರೆ ಡೈವರ್ಸ್ ಅಂದಂತೆ. ಅಂತ ಇಂಗ್ಲೀಷ್ ಕಲಿಬಾರ್ದು, ಕರೆಕ್ಟಾಗಿ ಗ್ರಾಮರ್ ಇಂಗ್ಲೀಷ್ ಕಲಿಬೇಕು. ನಾವು ಹೈಸ್ಕೂಲಲ್ಲಿ ಡೈರೆಕ್ಟ್ ಸ್ಪೀಚ್ ಅಂದ್ರೆ ಹಿಂಗೆ, ಇಂಡೈರೆಕ್ಟ್ ಅಂದ್ರೆ ಹಂಗ್ ತಿರ್ಕೊಂಡು ಮಾತಾಡೋದು ಅಂತ. ಅಟ್ಲೀಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸ್ವಲ್ಪ ಸಿಂಪಲ್ ಇಂಗ್ಲೀಷ್ ಕಲಿಬೇಕು. ಫ್ರೀ ಇದ್ದಾಗ ಕಲೀರಿ. ನಾನು ಸ್ವಾಮೀಜಿಯವರೇ ಸರ್ಕಾರದಲ್ಲಿ ಒಂದು ಪ್ರಸ್ತಾವನೆ ಇಟ್ಟಿದ್ದೀನಿ. ಏನಾಗಿದೆ ಅಂದ್ರೆ ಸ್ವಾಮೀಜಿ, ನಾವೆಲ್ಲ ಏಯ್ತು ನೈನ್ತು ಟೆಂತು, ನಾನು ಕನ್ನಡ ಮೀಡಿಯಮಲ್ಲಿ ಪೆರೇಸಂದ್ರದ ಶಾಲೆಗೆ ಸೆಕೆಂಡ್ ಟಾಪರು. ನಾನು ಕನ್ನಡದಲ್ಲಿ ನಾನು ಸೈನ್ಸು ಮ್ಯಾಥ್ಸು ಎಲ್ಲ ಓದ್ಕೊಂಡು ಪಿ ಸಿ ಎಂ ಬಿಗೆ ಬಂದೆ. ಟೀಚರ್ಸ್ ಎಲ್ಲ ಇಂಗ್ಲೀಷಲ್ಲಿ ಹೇಳ್ತಾ ಇದ್ರೆ ಅಲ್ಲಿ ಕನ್ನಡದಲ್ಲಿ ಓದ್ಕೊಂಡ್ ಬಂದ್ಬಿಟ್ಟಿದ್ದೀವಿ, ಫಸ್ಟ್ ಪಿ ಯು ಸಿಯಲ್ಲಿ ಏನೂ ಅರ್ಥ ಆಗ್ತಿಲ್ಲ. ನಾನಾಗ ಅರ್ಥ ಆಗಿ ಈಗ ಸರ್ಕಾರದಲ್ಲಿ ಸೆಷನ್ನಲ್ಲಿ ಒಂದು ಪ್ರಶ್ನೆ ರೈಸ್ ಮಾಡಿದ್ದೀವಿ. ಏನು ಅಂದರೆ, ಕನ್ನಡ ಮಾಧ್ಯಮದ ಮಕ್ಕಳು ಏಯ್ತು ನೈನ್ತು ಟೆಂತು ಸೈನ್ಸ್ ಮ್ಯಾಥ್ಸ್ನ ಇಂಗ್ಲೀಷಲ್ಲಿ ಕಲಿಸಿ ಸರ್ ಅಂತ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ಏನಾಗ್ತಿದೆ ಗೊತ್ತಾ ಸ್ವಾಮೀಜಿ, ಇಲ್ಲಿ ಕೋಶ ಅಂತ ಓದ್ತೀವಿ, ಕೋಶ ಭಿತ್ತಿ ಅಂತ ಓದ್ತೀವಿ. ಅಲ್ಲಿ ಟೀಚರ್ ಸಡನ್ ಆಗಿ ಸೆಲ್ಲು ಸೆಲ್ವಾಲ್ ಅಂತಾರೆ, ಅರ್ಥ ಆಗಲ್ಲ. ಈ ಅರ್ಥ ಮಾಡ್ಕೊ, ಅದಕ್ಕೋಸ್ಕರ ಏಯ್ತು ನೈನ್ತು ಟೆಂತು ನನ್ನ ಸರ್ಕಾರದ ಮೇಲೆ ನನಗೆ ನಂಬಿಕೆ ಇದೆ. ಮುಖ್ಯಮಂತ್ರಿಗಳು, ಶಿಕ್ಷಣ ಮಂತ್ರಿಗಳನ್ನ ನಾನು ರಿಕ್ವೆಸ್ಟ್ ಮಾಡಿ ಕನ್ವಿನ್ಸ್ ಮಾಡಿದ್ದೀನಿ, sir eighth ninth tenth Kannada medium ಮಕ್ಕಳಿಗೂ ನಾವು ಇಂಗ್ಲೀಷಲ್ಲಿ ಕಲಿಸ್ಬೇಕು ಸರ್ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ಭಾಳಷ್ಟು ಅದಾಗ್ಬಿಟ್ರೆ ಇಲ್ಲಿ ಏನಾಗುತ್ತೆ, ಇಲ್ಲಿ ಡೈಜೆಷನ್ ನಾವು ಒಂಥರ ಓದಿರ್ತೀವಿ, ಇಂಗ್ಲೀಷ್ ಮೀಡಿಯಮಲ್ಲಿ ಅರ್ಥ ಆಗಲ್ಲ, ಭಾಳಷ್ಟು ಬಡವ್ರ ಮಕ್ಕಳು ಸೋತೋಗ್ತಾರೆ. ಎನಿಹಾವ್ ನಿಮಗೆಲ್ಲ ಒಳ್ಳೇದಾಗಬೇಕು. ನನ್ನನ್ನು ಇಷ್ಟು ದೂರ ಕರೆಸಿ, ನಾನು ಜನರಲಾಗಿ ಯಾವ ಕಾರ್ಯಕ್ರಮಕ್ಕೂ ಹೋಗಲ್ಲ, ದೇವಸ್ಥಾನ ಮಠದ ಯಾವುದೇ ಕಾರ್ಯಕ್ರಮ ಕರೆದ್ರೂ ನಾನು ಮಿಸ್ ಆಗಲ್ಲ. ಯಾಕಂದರೆ ಈ ಮಠದಲ್ಲಿ ಅನ್ನ ತಿನ್ಕೊಂಡು ಬೆಳೆದಂಥ ಹುಡುಗರು ನಾವು. ನಾ ಯಾವತ್ತೂ ಸಮಯ ಪಾಲನೆ. ನನಗೆ ಶಿವಕುಮಾರ ಸ್ವಾಮೀಜಿಯವರು ಒಂದು ಹನ್ನೆರಡುವರೆಗೆ ಇಲ್ಲಿಗೆ ಬರೋಕ್ಕೆ ಕೇಳಿದ್ರು, ನಾನು ಹತ್ತು ಕಾಲ್ಗೆ ಬಂದೆ. ಯಾಕೆಂದರೆ ಶ್ರೀಗಳು ನಮಗೆ ಕಾಯಬಾರ್ದು, ಅದು ನಮಗೆ ಶೋಭೆ ತರಲ್ಲ, ಒಳ್ಳೇದಾಗಲ್ಲ. ಆ ಕಾರಣಕ್ಕೆ ಎರಡು ತಾಸು ಮುಂಚೆ ಬಂದೆ. ಎರಡು ತಾಸು ಮುಂಚೆ ಬಂದು ಇಲ್ಲಿ, ಯಾಕೆಂದ್ರೆ ಯಾವುದೇ ಒಂದು ಇದರಲ್ಲಿ ನೀವು ಚಿಕ್ಕ ಪುಟ್ಟ ವಿಚಾರದಲ್ಲಿ ನಾವು ಜನರಲ್ ಆಗಿ ಸಾವಿರ ಮಂದಿ ಇಂಟರ್ವ್ಯೂ ಕೇಳಿದ್ರು ನಾನು ಹೋಗಲ್ಲ, ಒಬ್ರೋ ಇಬ್ಬರೋ ಇಂಟರ್ವ್ಯೂ ಅಟೆಂಡ್ ಮಾಡಿದ್ರೆ ಹೆಚ್ಚು. ಯಾಕೆಂದ್ರೆ ಲೈಫಲ್ಲಿ ನೀವೇನು ಮಾಡ್ತೀರಾ ಅಷ್ಟೇ ಪರ್ಮನೆಂಟ್. ಚೆನ್ನಾಗಿ ಓದಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಇಲ್ಲಿರೋ ಎಲ್ಲ ತಾಯಂದ್ರಿಗೆ ಒಂದೇ ಹೇಳೋದು, ಅಮ್ಮ ಗಟ್ಟಿಯಾಗಿದ್ದಾಗಲೇ ಒಂದು ನಾಲ್ಕು ಕಾಸು ಅಕೌಂಟಲ್ಲಿ ಹಾಕಿ ಇಟ್ಕೊಳ್ಳಿ, ಎಲ್ಲ ದುಡ್ಡು ಮಕ್ಕಳಿಗೆ ಕೊಡಬೇಡಿ, ಮಕ್ಳಿಗೆ ಕೊಡಬೇಡಿ. ನಾನು ಇಲ್ಲಿರೋ ಮಕ್ಕಳಿಗೆ ಎಲ್ರಿಗೂ ಹೇಳ್ತೀನಿ, ನಾಳೆ ನೀನು ಇಷ್ಟು ಕಷ್ಟಪಟ್ಟು ಓದಿ ನಿನ್ನ ತಂದೆಗೋ ತಾಯಿಗೋ ಚೆನ್ನಾಗಿಲ್ಲದೆ ಇದ್ದಾಗ ಒಂದು ಸೂಪರ್ ಸ್ಪೆಷಾಲಿಟಿಯಲ್ಲಿ ಬಿಲ್ ಎಷ್ಟಾಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡದೆ ಚಿಕಿತ್ಸೆ ಕೊಡೋಕ್ಕಾದ್ರೆ ನೀನು ನಿಜವಾಗ್ಲೂ ಗೆದ್ದಂಗೆ. ನಾಳೆ ನೀನಿಷ್ಟು ಇಪ್ಪತ್ತೈದು ಮೂವತ್ತು ವರ್ಷ ಓದಿದ ನಂತರನೂ ಯಾವುದೋ ಒಂದು ಗೌರ್ಮೆಂಟ್ ಸ್ಕೀಲಲ್ಲಿ ಕಾರ್ಡ್ ಇಟ್ಕೊಂಡು ಸರ್ಕಾರಿ ಆಸ್ಪತ್ರೆಯಲ್ಲಿ ಅರ್ಧ ತಾಸು ಕ್ಯೂ ನಿಲ್ತೀಯ ಅಂದ್ರೆ ನೀನು ರೈಟ್ ಡೈರೆಕ್ಷನಲ್ಲಿ ಎಫರ್ಟ್ ಹಾಕಿಲ್ಲ ಅಂತ. ಒಂದು ನೆನ್ಪಿಟ್ಕೊಳ್ಳಿ, ನೀವು ಚೆನ್ನಾಗಿ ಓದಿ ಹೆಸರು ಮಾಡಬೇಕು, ಸಮಾಜಕ್ಕೆ ಒಳ್ಳೇದು ಮಾಡಬೇಕು, ದುಡ್ಡು ಮಾಡಬೇಕು. ಯಾಕೆ ಅಂದ್ರೆ ಒಳ್ಳೆಯವರು ದುಡ್ಡು ಮಾಡಲಿಲ್ಲ ಅಂದ್ರೆ ಕೆಟ್ಟವ್ರು ದುಡ್ಡು ಮಾಡಿ ಕೆಟ್ಟದಕ್ಕೆ ಬಳಸ್ತಾರೆ. ನಾನು ಒಳ್ಳೆಯವನು, ಅದಕ್ಕೆ ದುಡ್ಡು ಸಂಪಾದಿಸ್ತಿದ್ದೀನಿ. ಒಳ್ಳೆಯವರು ದುಡ್ಡು ಮಾಡದೆ ಇರೋದು ಸಮಾಜಕ್ಕೆ ಒಳ್ಳೇದಲ್ಲ, ಕೆಟ್ಟದವ್ರು ಮಾಡ್ಬಿಡ್ತಾರ ದುಡ್ಡನ್ನ. ಚೆನ್ನಾಗಿ ಓದಬೇಕು. ಎಲ್ಲ ಈ ದೇಶದ ಭವಿಷ್ಯ ನನಗೆ ಕಾಣಿಸ್ತಾ ಇದೆ. ಆ, ಈ ನಾಡಿನಲ್ಲಿ ಈ ಭಾಗದಲ್ಲಿ ಸ್ವಾಮೀಜಿ, ನಾನು ಸಂಸ್ಥೆ ಬಗ್ಗೆ ಎಲ್ಲ ಓದ್ತಿದ್ದೆ, ನಾನು ಭಾಳ ಭಾವುಕನಾದೆ. ಎಷ್ಟು ಜನರ ಲೈಫಲ್ಲಿ ತಾವು ಬೆಳಕಾಗ್ತಿದ್ದೀರಾ. ಆ ಪ್ರೀ ಇಂಡಿಪೆಂಡೆನ್ಸಲ್ಲಿ ಕನ್ನಡದ ಏಕೀಕರಣಕ್ಕೆ ಈ ಮಠದ ಕೊಡುಗೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಈ ಮಠದ ಕೊಡುಗೆ, ಮೈಸೂರು ಸಂಸ್ಥಾನ ಕರ್ನಾಟಕ ಆಗಕ್ಕೆ ಈ ಮಠದ ಕೊಡುಗೆ. ನಾನಂತೂ ನನ್ನ ಸರ್ಕಾರದಲ್ಲಿ ನನಗೊಂದು ಗಟ್ಟಿಯಾದ ಒಂದು ಬಿಲೀಫ್ ಸಿಸ್ಟಮ್ ಇದೆ. ಏನು ಅಂದರೆ, ನಾನು ಇನ್ನೂ ಸರ್ಕಾರದಲ್ಲಿ ಪ್ರಭಾವಿ ಆದಾಗ ನನ್ನ ಮಾತಿಗೆ ಅಡ್ಡ ಇಲ್ಲದ ದಿನ ನನಗೊಂದು ನಂಬಿಕೆ ಇದೆ, ಕರ್ನಾಟಕದ ಎಲ್ಲ ಮಠಗಳಿಗೆ ಇವತ್ತು ನಿಮ್ಮಂಥವರು ಅಕ್ಷರ ದಾಸೋಹ ಕಡಿಮೆ ವೆಚ್ಚದಲ್ಲಿ ಕೆಲವರು ಫ್ರೀಯಾಗಿ ಎಜುಕೇಷನ್ ಕೊಡ್ತೀರಾ. ಸಾಧ್ಯ ಆದರೆ ನನ್ನ ಸರ್ಕಾರ ಎಲ್ಲ ಮಠಗಳಿಗೆ ಉಚಿತವಾಗಿ ಅದೇನು ದಿನಸಿ ಬರುತ್ತೆ, ಅಕ್ಕಿ ಬರುತ್ತೆ, ಬೇಳೆ ಬರುತ್ತೆ, ಅಷ್ಟು ಮಕ್ಕಳಿಗೆ ಸರ್ಕಾರನೇ ಕೊಡುವಂಥ ಯೋಜನೆ ರೂಪಿಸಬೇಕು ಅನ್ನೋದು ನನ್ನ ಆಲೋಚನೆ ನನ್ನ ಆಲೋಚನೆ ಆದರೆ ಈಗ ನಾನು ಸರ್ಕಾರದಲ್ಲಿ ಭಾಳ ಚಿಕ್ಕವನು, ನಾನು ಅಷ್ಟು ಪ್ರಭಾವಿ ಅಲ್ಲ, ಈಗ ತಾನೇ ಗೆದ್ದ ಶಾಸಕ. ಒಂದ್ ಒಂದಲ್ಲ ಒಂದು ದಿನ ನಾನು ಒಂದು ಪ್ರಭಾವಿ ಹಂತಕ್ಕೆ ಬಂದಾಗ ಇಂಥ ಯೋಜನೆಗಳಿಗೆ ರೂಪಿಸ್ತೀನಿ. ಮಠಗಳು ನಮ್ಮ ಈ ದೇಶದ ಈ ನಾಡಿನ ಭವಿಷ್ಯ. ಎಲ್ಲ ಒಳ್ಳೇದಾಗಬೇಕು. ಈ ನಾಡಿಗೆ ತುಂಬ ಜನ ಕೊಡುಗೆ ಕೊಟ್ಟಿದ್ದಾರೆ. ಮಲೆನಾಡಿನ ಸೌಂದರ್ಯವನ್ನು ಅಕ್ಷರ ರೂಪಕ್ಕೆ ತಂದಂಥ ಶ್ರೀರಾಮಾಯಣಂ ದರ್ಶನಂ ಕುವೆಂಪು ಕೊಟ್ಟಂಥ ಕೊಡುಗೆ ಹೇಳಕ್ಕಾಗುತ್ತಾ? ಮೂಕಜ್ಜಿಯ ಕನಸುಗಳಿಂದ, ಮೂಕಜ್ಜಿಯ ನಮ್ಮ ಚಿಕ್ಕವೀರ ರಾಜೇಂದ್ರ ಕೃತಿಯಿಂದ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು, ಮೂಕಜ್ಜಿ ಕೃತಿಗಳಿಂದ ಶಿವರಾಮ ಕಾರಂತ.